ಕಾಯಕವೇ ಕೈಲಾಸ ಎನ್ನುವ ಕಾಯಕದ ಮಂತ್ರವನ್ನು ಜಗತ್ತಿಗೆ ಕೊಟ್ಟ ಹನ್ನೆರಡನೇ ಶತಮಾನದ ಈ ನೆಲದಲ್ಲಿ ಜನ್ಮ ತಾಳಿ ಈ ನೆಲವನ್ನು ಪಾವನ ಮಾಡಿದ ಬಸವ ತಂದೆಯನ್ನು ಸ್ಮರಣೆ ಮಾಡಿಕೊಂಡು, ಅಪ್ಪ ಬಸವಣ್ಣವರ ಜನ್ಮಸ್ಥಳ ಈ ಬಸವನ ಬಾಗೇವಾಡಿಯಲ್ಲಿ ನಂದಿ ಸಂತತಿ ಉಳಿಬೇಕನ್ನುವ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಬಸವರಾಜ್ ಬಿರಾದರ್ ಅವರ ಸಾರಥ್ಯದಲ್ಲಿ ಕಳೆದ ಒಂಬತ್ತು ದಿನಗಳಿಂದ ಮೂಲ ನಂದೀಶ್ವರನ ದೇವಾಲಯದ ಆವರಣದಲ್ಲಿ ನಂದಿ ಸತ್ಯಾಗ್ರಹ ಎನ್ನುವಂಥ ಹೆಸರಿನಲ್ಲಿ ಬಹಳ ದೊಡ್ಡ ಹೋರಾಟವನ್ನು ನಮ್ಮ ಬಸವರಾಜ್ ಬಿರಾದರ್ ಅವರು ಮತ್ತೆಲ್ಲ ರೈತರು ಇವತ್ತು ಹಮ್ಮಿಕೊಂಡಿದ್ದಾರೆ. ಇಂಥ ಹೋರಾಟಕ್ಕೆ ಬೆಂಬಲ ಕೊಡಬೇಕು, ಈ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ಈ ಹೋರಾಟದ ಮೂಲಕವಾಗಿ ಜೋಡೆತ್ತು ಕಾಯಕ ಮಾಡುವಂಥ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕೆನ್ನುವಂಥ ಹಿನ್ನೆಲೆ ಇವತ್ತು ಬಂದಿರತಕ್ಕಂಥ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಮುಖ್ಯಸ್ಥರಾಗಿರ್ತಕ್ಕಂಥ ಬಸವರಾಜ್ ಅವರು ಮೊದಲು ಮಾಡಿಕೊಂಡು, ನಮ್ಮೊಂದಿಗೆ ಬಂದಿರತಕ್ಕಂಥ ವಿಜಯಪುರದಿಂದ ಶ್ರೀಶೈಲ್ ಬೊಕ್ಕಾಣಿ ಅವರು ನಮ್ಮ ಅಧ್ಯಕ್ಷರು ಬಂದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರು ಯುವ ಘಟಕದ್ದು ಸಂಜು ಅವರು ಬಂದ್ದಾರೆ, ಮಂಜು ಅವರು ಬಂದ್ದಾರೆ, ಮತ್ತು ಸ್ಥಳೀಯ ನಮ್ಮ ಶ್ರೀಕಾಂತ್ ಕೊಟ್ರಶೆಟ್ಟಿಯವರು, ಶ್ರೀಕಾಂತ್ ಅವರೆಲ್ಲ, ಸಂಜು ಅವರೆಲ್ಲರೂ ಸಹ ಬಂದ್ದಾರೆ. ಎಲ್ಲ ಹಿರಿಯರು ತಾವೆಲ್ಲ ಬಂದಿರಿ, ತಮಗೆಲ್ಲರಿಗೂ ಶರಣ ಶರಣಾರ್ಥಿಗಳು. ಭಾರತ ದೇಶದ ನಾಗರಿಕತೆ ಹುಟ್ಟಿದ್ದೇ ನದಿ ತೀರದಲ್ಲಿ ಅಂತ. ಎಲ್ಲಿ ನದಿ ಇರುತ್ತೋ ಅಲ್ಲಿ ಸಹಜ ಮನುಷ್ಯ ಅಲ್ಲೋಗಿ ತನ್ನ ಉಪಜೀವನ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅವನಿಗೆ ಕಂಡಿದ್ದು ಹರಿಯುವಂಥ ನದಿ ಮತ್ತು ಆಧಾರವಾಗಿರ್ತಕ್ಕಂಥ ಭೂಮಿ. ಭೂಮಿ ಮತ್ತು ನೀರು ಕಂಡ ತಕ್ಷಣ ಅವನಿಗೇನು ಯೋಚನೆ ಮಾಡಿದಪ್ಪ ಅಂತಂದರೆ, ಈ ಭೂಮಿ ಮೂಲಕ ಉಪಜೀವನ ಮಾಡಬೇಕು ಅಂತೇಳಿ. ಆಗ ಅವನಿಗೆ ಬೆಕ್ಕು ಸಿಕ್ಕಿದ್ದು ಭಗವಂತನ ಸ್ವರೂಪಿಯಾಗಿರ್ತಕ್ಕಂಥ ಈ ಜೋಡೆತ್ತುಗಳಂತ. ಹಾಗಾಗಿ ಭಾರತದ ನಾಗರಿಕ ಸಂಸ್ಕೃತಿ, ನಾಗರಿಕತೆ ಹುಟ್ಟಿದ್ದೇ ನದಿ ತೀರದ ರೈತನಿಂದ, ಅದು ನಮ್ಮ ಜೋಡೆತ್ತಿನ ಮೂಲಕವಾಗಿ. ಹಾಗಾಗಿ ನಮ್ಮ ಜೋಡೆತ್ತಿನ ಸಂಸ್ಕೃತಿಗೆ ಹನ್ನೆರಡು ಸಾವಿರ ವರ್ಷಗಳ ಇತಿಹಾಸವಿದೆ ಅಂತ. ಬೌದ್ಧ, ಜೈನ, ಕ್ರಿಸ್ತ, ಸನಾತನ ಧರ್ಮಗಳಿಗೆ ಐದು, ಆರು, ಏಳು ವರ್ಷಗಳ ಇತಿಹಾಸ ಇರಬಹುದು. ಆದರೆ ನಮ್ಮ ಒಕ್ಕಲುತನ ಮಾಡುವಂಥ ಈ ಸಂಸ್ಕೃತಿಗೆ, ಜೋಡೆತ್ತಿನ ಈ ಪರಂಪರೆಗೆ ಹನ್ನೆರಡು ಸಾವಿರ ವರ್ಷಗಳ ಇತಿಹಾಸವಿದೆ ಅಂತ. ಆ ಕಾರಣಕ್ಕೋಸ್ಕರವೇ ಇಷ್ಟು ಭಾರತ ಉಳಿದೆಲ್ಲ ರಾಷ್ಟ್ರಗಳು ಗಮನಿಸಿದರೆ, ಬೇರೆ ರಾಷ್ಟ್ರಗಳಿಗೆ ಸ್ವಲ್ಪ ಮಟ್ಟಿಗೆ ಏನಾದರೂ ಸ್ವಲ್ಪ ಡ್ಯಾಮೇಜ್ ಆದರೆ ಇಡೀ ದೇಶ ಅಲ್ಲಲು ಕೊಲ್ಲವಾಗುತ್ತೆ. ನಮ್ಮ ದೇಶಕ್ಕೆ ಸಾವಿರ ಸಂಕಷ್ಟ ಬರಲಿ, ಸಾವಿರ ತೊಂದರೆ ಬರಲಿ, ಸಾವಿರ ಪ್ರಕೃತಿ ವಿಕೋಪಗಳು ಬರಲಿ, ಏನೇ ಬರಲಿ, ಭಾರತ ದೇಶ ಇವತ್ತು ಸಹ ಕೊಡುವ ಸ್ಥಾನದಲ್ಲಿದೆ ಹೊರತು ಬೇಡುವ ಸ್ಥಾನದಾಗಿಲ್ಲ. ಯಾಕಿಲ್ಲಪ್ಪ ಅಂದರೆ ಇದಕ್ಕೆ ಮೂಲ ಕಾರಣ ಕೃಷಿ ಅಂತ. ಆ ಕೃಷಿಗೆ ಮೂಲಕ ಆತ್ಮವಾಗಿರ್ತಕ್ಕಂಥ ವ್ಯವಸ್ಥೆ ಆದಪ್ಪ ಅಂದ್ರೆ ಜೋಡೆತ್ತುಗಳು, ಅಂದರೆ ನಂದಿ ಅಂತ. ಅದಕ್ಕೆ ನಮ್ಮ ನಿರಾಕಾರವಾಗಿರ್ತಕ್ಕಂಥ ಶಿವನನ್ನು ನಮ್ಮ ಕಲಾವಿದ ಸಾಕಾರ ರೂಪ ಚಿತ್ರರೂಪದಲ್ಲಿ ತೋರಿಸಿದರು. ಶಿವನನ್ನೇ ರೈತ ಅಂತ ತೋರಿಸ್ಬಿಟ್ಟ ನಮ್ಮ ಕಲಾವಿದ.
ಪ್ರಕೃತಿ ಪರಮಾತ್ಮನ ಸೃಷ್ಟಿ ಮಾಡಿದಾನೆ. ಆ ಪರಮಾತ್ಮನ ಪಂಚಭೂತಗಳು ನಿರ್ಮಾಣವಾಗಿರ್ತಕ್ಕಂಥ ಪರಮಾತ್ಮನನ್ನು ರೈತನ ಮೂಲಕ ತೋರಿಸಿದ. ಅಂದರೆ ರೈತ ಉಳುವಂಥ ರಂಟಿ ಇದೆಯಲ್ಲ, ಆ ರಂಟಿಯ ಸಂಕೇತವೇ ಈಶ್ವರನ ತ್ರಿಶೂಲ. ರೈತನೇ ಬೇಕಾಗಿರ್ತಕ್ಕಂಥ ಆ ಬೆಳಕಿನ ಸಂಕೇತವಾಗಿಯೇ ಮೂರನೇ ಕಣ್ಣು. ರೈತನಿಗೆ ಬೇಕಾಗಿರ್ತಕ್ಕಂಥ ಗಂಗೆ ಅದುವೇ ನದಿ, ಅದಕ್ಕೆ ಒಂದು ಜಟಾಧಾರಿ ಅಂತ ಕರೀತಾರೆ. ಆ ಗಂಗೆ ಅಂತ ತಲೆ ಮೇಲೆ ಕುಣಿಸಿಡ್ತಾರೆ. ರೈತ ಯಾವಾಗಲೂ ಬಯಲಾಗಿಡ್ತಾರೆ, ಅದಕ್ಕೆ ಪರಮಾತ್ಮನು ಬಯಲಾಗಿಡ್ತಾನೆ. ರೈತನಿಗೆ ಯಾವಾಗಲೂ ಸಹ ಅವನ ಸಂಗಾತಿನೇ ನಂದಿ, ಹಾಗಾಗಿ ಪರಮಾತ್ಮ ನಂದಿಯಾಗಿರ್ತಾನೆ. ಹಾಗಾಗಿ ನಾವು ಶಿವನ ಸ್ಥಾನವಾಗಿರ್ತಕ್ಕಂಥ ಶಿವ ಸಂಸ್ಕೃತಿ ವಾರಸಾಗಿರ್ತಕ್ಕ ನಾವು ನಮ್ಮ ಮೂಲ ಬುನಾದಿನೇ ಕೃಷಿ ಅಂತ. ಹಾಗಾಗಿ ಅಂಥ ಕೃಷಿಕನ ಪೂರಕವಾಗಿರ್ತಕ್ಕಂಥ ಯೋಜನೆಗಳನ್ನು ಸರ್ಕಾರ ಇದುವರೆಗೂ ಅನುಷ್ಠಾನ ಮಾಡದಿರೋ ಕಾರಣಕ್ಕೋಸ್ಕರವಾಗಿಯೇ ಎಷ್ಟು ಮಟ್ಟಿಗೆ ನಮ್ಮ ನಾಡು ನಮ್ಮ ದೇಶ ಅಭಿವೃದ್ಧಿ ಸಾಧಿಸಬೇಕಾಗಿತ್ತು, ಅಭಿವೃದ್ಧಿ ಸಾಧಿಸಿಲ್ಲ ಅಂತ. ಆ ಒಂದು ಕಾರಣಕ್ಕೋಸ್ಕರವಾಗಿಯೇ ಇವತ್ತು ಈ ಫಲವತ್ತಾಗಿರ್ತಕ್ಕಂಥ ಮಣ್ಣು ಉಳಿಬೇಕು, ನಮ್ಮ ನೀರು ಉಳಿಬೇಕು, ನಮ್ಮ ಜೀವ ಸಂಕಲ ಉಳಿಬೇಕು, ಇದೆಲ್ಲ ಉಳಿಬೇಕಪ್ಪ ರೈತ ಉಳಿಬೇಕು ಅಂತ. ಆಗ ರೈತ ಉಳಿಬೇಕಪ್ಪ ಏನು ಉಳಿಬೇಕು? ಜೋಡೆತ್ತು ಉಳಿಬೇಕು ಅಂತ. ಆ ಜೋಡೆತ್ತಿನೇ ಇವತ್ತೆಲ್ಲದಕ್ಕೂ ಮೂಲ ಆಧಾರವಾಗಿದೆ. ಅಂಥ ಜೋಡೆತ್ತಿನ ಆಧಾರದ ಮೇಲೆ ಮತ್ತೆ ಭವಿಷ್ಯ ಭಾರತವನ್ನು ಕಟ್ಟುವಂಥ ಹಿನ್ನೆಲೆ ಒಳಗೆ, ರೈತ ಭಾರತವನ್ನು ಕಟ್ಟುವಂಥ ಹಿನ್ನೆಲೆ ಒಳಗೆ ಇವತ್ತು ನಾವೆಲ್ಲರೂ ಸಂಕಲ್ಪವನ್ನು ತೊಡಬೇಕಾಗಿದೆ ಅಂತ. ಅಂಥ ಭಾಳ ದೊಡ್ಡ ಕನಸು, ಭಾಳ ದೊಡ್ಡ ಆಲೋಚನೆ. ಇದುವರೆಗೂ ಗೋಶಾಲೆ ಮಾಡಲಿಕ್ಕೆ ಈಗೆಲ್ಲ ನಮ್ಮ ಯತ್ನಾಳವರು ತಮ್ಮ ಭಾಗದಲ್ಲಿ ಗೋಶಾಲೆ ಮಾಡಿದ್ದಾರೆ. ಗೋಶಾಲೆ ಮಾಡಲಿಕ್ಕೂ ಸರ್ಕಾರ ಸಹಕಾರ ಕೊಡ್ತಾ ಇದೆ. ಗೋಸಂತ ಉಳಿಬೇಕು ಅಂತ ಒಂದು ರೀತಿ ಆಲೋಚನೆ ನಡೀತದೆ. ನಾವೆಲ್ಲ ಕೃಷಿಕರಾಗಿರೋದ್ರಿಂದ ಒಟ್ಟಾರೆ ನಂದಿ ಸಂತತಿ ಉಳಿಬೇಕು, ಜೋಡೆತ್ತು ಉಳಿಬೇಕು ಅಂತ. ಆ ಜೋಡೆತ್ತು ಯಾವ ರೀತಿಯಾಗಿ ಒಂದು ಕುಟುಂಬಕ್ಕೆ ಗಂಡ ಹೆಂಡತಿ ಯಾವ ರೀತಿಯಾಗಿ ಎರಡು ಗಾಲಿಯಾಗಿರ್ತವೋ, ಬದುಕಿನ ಬಂಡಿಗೆ ಯಾವ ರೀತಿ ಎರಡು ಗಾಲಿಗಳು ಮುಖ್ಯನೋ, ಯಾವ ರೀತಿ ಜೀವನಕ್ಕೆ ಸುಖ ದಿಕ್ಕು ಎಷ್ಟು ಮುಖ್ಯನೋ, ಹಂಗಾಗಿ ರೈತನ ಸಮೃದ್ಧವಾದ ಬದುಕಿಗೆ ಜೋಡೆತ್ತು ಬಹಳ ಮುಖ್ಯ ಮುಖ್ಯ ಅಂತ. ಒಂಟೆತ್ತಿಗಿಂತ ಜೋಡೆತ್ತು ಬಹಳ ಮುಖ್ಯ ಅಂತ. ಆ ಜೋಡೆತ್ತೆನ್ನುವಂಥ ಸಂಸ್ಕೃತಿ ಉಳಿಯುವಂಥ ಹಿನ್ನೆಲೆ ಒಳಗೆ ಇವತ್ತು ಪ್ರತಿಯೊಬ್ಬರ ಆಲೋಚನೆ ರೈತರು ಮಾಡಬೇಕಾಗಿದೆ. ಇವತ್ತು ಅವನಿಗೆ ನಿರ್ವಹಣೆ ಮಾಡಲಿಕ್ಕೆ ಆಗದಿರೋ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಕಸಾಯಖಾನೆ ಕಸಕತ್ತಾನೆ. ಹಾಗಾಗಿ ಕಸಾಯಖಾನೆಗೆ ಹೋಗುವಂಥ ಎತ್ತುಗಳನ್ನು ಒಂದು ಕಡೆ ರಕ್ಷಣೆ ಮಾಡಬೇಕು, ಜೋಡೆತ್ತು ಸಂತತಿಯನ್ನು ಉಳಿಸ್ಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಇವತ್ತು ನಮ್ಮ ಲಿಂಗೈಕ್ಯ ಸಿದ್ದೇಶ್ವರ ಅಪ್ಪಾಜಿಯವರು ಸಹ ಒಂದು ದೊಡ್ಡ ಕನಸನ್ನು ಕಂಡಿದ್ದರು. ಅವರಿದ್ದಾಗಲೇ ಅದು ನನಗೆ ಸಾಗಬೇಕಾಗಿತ್ತು. ಆದರೆ ಇವತ್ತು ಅದು ಅವರ ಪ್ರತಿಸ್ವರೂಪವಾಗಿರ್ತಕ್ಕಂಥ ರೈತನ ಮೂಲಕವಾಗಿ ನಾವೆಲ್ಲರೂ ಅದನ್ನು ಅನುಷ್ಠಾನಕ್ಕೆ ತರೋ ಪ್ರಯತ್ನವನ್ನು ಮಾಡಬೇಕಾಗಿದೆ. ಆ ಕಾರಣಕ್ಕೆ ಇವತ್ತೇನು ನಾವೆಲ್ಲ ಸೇರಿದ್ದೀವಿ. ಯಾವ ಕಾರಣಕ್ಕೂ ನಿಮ್ಮಲ್ಲಿ ಜೋಡೆತ್ತಿತ್ತಪ್ಪ ಅಂದರೆ ನೀವು ಬೇಕಾದ ಕಷ್ಟ ಬರಲಿ, ಯಾವ ಕಾರಣಕ್ಕೂ ಜೋಡೆತ್ತನ್ನು ಕೈ ಬಿಡೋ ಪ್ರಯತ್ನ ಮಾಡಬಾರ್ದು ಅಂತ. ನಮಗೆ ಜನ್ಮ, ನಾವು ಜನ್ಮ ಕೊಟ್ಟಂಥ ಮಗ ನಮಗೆ ಕೈ ಬಿಡ್ಬೋದು, ಆ ಎತ್ತುಗಳು ನಮ್ಮನ್ನ ಎಂದೂ ಸಹ ಕೈ ಬಿಡಲಿಕ್ಕೆ ಸಾಧ್ಯವಿಲ್ಲ ಅಂತ. ಅದಕ್ಕೋಸ್ಕರವಾಗಿ ಆ ಜೋಡೆತ್ತನ್ನು ಉಳಿಸುವಂಥ ಹಿನ್ನೆಲೆ ಒಳಗೆ ಸರ್ಕಾರ ಒಂದು ಯೋಜನೆಯನ್ನು ರೂಪಿಸನೆ ಮಾಡಬೇಕು. ಅದಕ್ಕೊಂದು ಸಪ್ರೇಟ್ ಆಗಿರ್ತಕ್ಕಂಥ ನೀತಿಯನ್ನು ಜಾರಿಗೆ ತರಬೇಕು. ಆ ಮೂಲಕವಾಗಿ ಜೋಡೆತ್ತನ್ನು ಮಾಡುವಂಥ ರೈತನಿಗೆ ಪ್ರತಿ ತಿಂಗಳು ಸರ್ಕಾರ ಅವನಿಗೆ ಗೌರವ ಸಂಭಾವನೆ ಕೊಡುವಂತಹ, ಮತ್ತು ಕಸಾಯಖಾನೆಗೆ ಹೋಗುವಂಥ ಗೋಗಳನ್ನು ಗೋ ಬ್ಯಾಂಕ್ಗಳಿಗೆ ತಂದು ಬಿಡುವಂತಹ, ಆ ಗೋ ಬ್ಯಾಂಕ್ ಮೂಲಕವಾಗಿಯೇ ಆ ಗೋಗಳನ್ನು ಉಳಿಸುವಂಥ ಹಿನ್ನೆಲೆ ಒಳಗೆ ಒಂದು ಹೊಸ ಆಲೋಚನೆ ಮಾಡೋ ಪ್ರಯತ್ನವನ್ನು ಇವತ್ತು ಸರ್ಕಾರ ಮಾಡಬೇಕಾಗಿದೆ. ಆ ಹಿನ್ನೆಲೆ ಒಳಗೆ ಬಸವರಾಜ್ ಅವರು ಏನೋ ನಮ್ಮೆಲ್ಲರೂ ಕೊಟ್ಕೊಂಡು ಒಂದು ಹೋರಾಟ ಮಾಡ್ಕೊಂಡು ಭಾಳ ದೊಡ್ಡ ಕನಸಿದೆ. ನಾನು ಮನೆ ಕಿಳೆಗಾವ್ ಬಸವಣ್ಣಗುಡಿಯಿಂದ ಹೋರಾಟ ಶುರು ಮಾಡಬೇಕು ಅಂತೇಳಿ ನಾನು ಚಾಲನೆ ಕೊಡ್ಲಿಕ್ಕಂತ ನಾನು ಒಪ್ಕೊಂಡಿದ್ದೆ. ಅವತ್ತು ನನಗೆ ಬರ್ಲಿಕ್ಕಾಗಲಿಲ್ಲ. ಆಗ ನನ್ನ ಈ ಅವತ್ತಿಂದ ಎಲ್ಲೆಲ್ಲ ಹೊಂಟಿದ್ದೇನೆ, ಎಲ್ಲ ಕಡೆ ಹೇಳಕ್ಕೆ ಶುರು ಮಾಡ್ಬಿಟ್ಟಿನಿ. ಯಾರ ಮನೆಗೆ ಹೋಗ್ತೀನಿ, ಯಾವ ಹಳ್ಳಿಗೆ ಹೋಗ್ತೀನಿ, ಯಾವ ಮದಿಗೆ ಹೋಗ್ತೀನಿ, ಜೋಡೆತ್ತಿನ ಬಗ್ಗೆ ಒಂದು ಹತ್ತು ನಿಮಿಷ ನಾನು ಉಪನ್ಯಾಸ ಮಾಡೇ ಬರ್ತೇನೆ, ಒಟ್ಟು ಉಳಿಬೇಕು ಅಂತೇಳಿ. ಆ ರೀತಿಯಾಗಿ ಇದು ನಿಮ್ಮ ಹೋರಾಟ ಅಲ್ಲ, ನಮ್ಮೆಲ್ಲರ ಹೋರಾಟ. ನಾವೆಲ್ಲರೂ ರೈತ ಪರವಾಗಿರ್ತಕ್ಕಂಥ ಸಂಸ್ಕೃತಿ ಜನ, ರೈತ ಪರವಾಗಿರ್ತಕ್ಕಂಥ ಮಠಾಧೀಶ ನಾವೆಲ್ಲ. ನಮ್ಮ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಹಾಗಾಗಿ ನಮಗೆ ನಮ್ಮ ಕಾರುಗಳು ಉಳಿದೇ ಹೋದ್ರೂ ಪರವಾಗಿಲ್ಲ, ನಮ್ಮ ಜೋಡೆತ್ತು ಉಳಿಬೇಕೇನೋ ಅಂತ ಹಿನ್ನೆಲೆ ಒಳಗೆ ಇವತ್ತು ನಾವೆಲ್ಲರೂ ಸಹ ಆಲೋಚನೆ ಮಾಡುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಇದನ್ನು ಎಲ್ಲ ಕಡೆ ಈ ಒಂದು ಅಭಿಯಾನವನ್ನು ಕರ್ನಾಟಕದ ಪ್ರತಿ ಜಿಲ್ಲೆಗಳಲ್ಲಿ ಮಾಡಿಬಿಟ್ಟು ಕರ್ನಾಟಕ ಸರ್ಕಾರಕ್ಕೂ ಪ್ರಸ್ತಾವನೆ ಕಳಿಸೋ ಪ್ರಯತ್ನ ಮಾಡೋಣ. ಸರ್ಕಾರಕ್ಕೆ ಒತ್ತಡ ಹಾಕೋಣ. ಈಗಾಗಲೇ ಸರ್ಕಾರ ಬೇರೆ ಬೇರೆ ಪಶುಸಂಗೋಪನೆ ಮಾಡುವಂತಹ ಆ ಆ ವರ್ಗಕ್ಕೆ ನ್ಯಾಯ ಕೊಡಕತ್ತಾರೆ. ಮೀನುಗಾರಿಕೆಗೆ ಆಗಿರ್ಬೋದು, ನಂತರದಲ್ಲಿ ಇತ್ತೀಚೆಗೆ ಇವತ್ತು ನಿನ್ನೆ ದಿವಸ ಸ್ಟೇಟ್ಮೆಂಟ್ ನೋಡಿದೆ, ಆ ಕುರಿಗಾಯಿಗಳ ಅಭಿವೃದ್ಧಿಗೋಸ್ಕರವಾಗಿ ಸರ್ಕಾರ ಯೋಜನೆ ಸ್ವಾಭಿಮಾನಿ ಕುರಿಗಾಯಿ ಯೋಜನೆ ಮಾಡಿದೆ. ಹಾಗೆ ಬೇರೆ ಬೇರೆ ಪಶುಪಾಲನೆ ಮಾಡುವಂಥ ಆ ಜನರಿಗೆ ಸರ್ಕಾರ ಅನೇಕ ಯೋಜನೆ ಮಾಡಿದೆ. ಆದರೆ ಜೋಡೆತ್ತು ಇವತ್ತವರೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಯೋಜನೆ ಇಲ್ಲ. ಅದಕ್ಕೋಸ್ಕರವಾಗಿ ಜೋಡೆತ್ತನ್ನು ಉಳಿಸುವಂತ ಒಳಗೆ ಒಂದು ಯೋಜನೆ ಸಿದ್ಧಪಡಿಸಿದ ಒಳಗೆ ತಜ್ಞರನ್ನು ಕೊಟ್ಟುಕೊಂಡು, ನಿಮ್ಮಂಥ ಎಲ್ಲ ರೈತರು ಕೊಟ್ಟುಕೊಂಡು ಒಂದು ಯೋಜನೆ ಮಾಡಿ ಅದು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ಆ ಮೂಲಕವಾಗಿ ಅವ್ರಿಗೆ ಪ್ರೋತ್ಸಾಹ ಕೊಡುವಂಥ ಒಳಗೆ ಜೋಡೆತ್ತು ಉಳಿಸುವ ಆ ಮೂಲಕವಾಗಿ ಇಡೀ ಎಲ್ಲ ಕಾಯಕ, ಯಾಕಂದರೆ ಎಲ್ಲ ಕಾಯಕಗಳಿಗೆ ಮೂಲ ತಾಯಿ ಬೇರೆ ನಮ್ಮ ಒಕ್ಕಲುತನ ಅಂತ, ಆ ಒಕ್ಕಲುತನಕ್ಕೆ ಮೂಲ ತಾಯಿ ಬೇರು ಜೋಡೆತ್ತಂತ. ಈ ಎಲ್ಲ ಕಾರಣಕ್ಕೋಸ್ಕರವಾಗಿ ಜೋಡೆತ್ತಿನ ಮೂಲಕವಾಗಿ ನದಿ ಸಂಸ್ಕೃತಿ, ಮಣ್ಣು ಸಂಸ್ಕೃತಿ, ಜೀವ ಸಂಕುಲವನ್ನು ಉಳಿಸುವ ಕಡೆಗೆ ನಾವೆಲ್ಲರೂ ಸಹ ಇವತ್ತು ಗಮನವನ್ನು ಕೊಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಹಾಗಾಗಿ ಬಸವರಾಜ್ ಅವರು ಅವರೇನು ಆಲೋಚನೆ ಮಾಡ್ಕೊಂಡಿದ್ದು ಹೋರಾಟ ಶುರು ಮಾಡಿದ್ದಾರೆ, ಅದು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡಿರಿ. ನಾನಂತೂ ನಿಮ್ಮ ಜೊತೆ ಸಂಪೂರ್ಣವಾಗಿರ್ತ ಬೆಂಬಲ ಕೊಡ್ತೀನಿ. ಎಲ್ಲೆಲ್ಲಿ ನಮ್ಮ ಜನ ಸಿಗ್ತಾರೋ ಅವರೆಲ್ಲರೂ ನಾನು ಸಂದೇಶ ಕೊಡ್ತೀನಿ. ಇದೊಂದು ರೀತಿ ದೊಡ್ಡ ಜನಾಂದೋಲನ ಮಾಡೋ ಪ್ರಯತ್ನ ನಾವೆಲ್ಲರೂ ಸೇರಿಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಹಾಗಾಗಿ ಇವತ್ತು ಒಂಬತ್ತು ದಿನ ಸತ್ಯಾಗ್ರಹ ಕೂತ್ಕೊಂಡಿದ್ದಾರೆ. ಮಂಗಳವಾರ ಬಹುತೇಕ ಮುಕ್ತಾಯಗೊಳ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ. ಶನಿವಾರ ದಿನ ಮುಕ್ತಾಯಗೊಳ್ತಾ ಇದೆ, ಅದು ಹನ್ನೊಂದನೇ ದಿನಕ್ಕೆ ಹನ್ನೊಂದು ದಿನಕ್ಕೆ ಮುಕ್ತಾಯಗೊಳ್ತಾ ಇದೆ. ಹಾಗಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಬಂದ್ಬಿಟ್ಟು ಈ ಒಂದು ಸತ್ಯಾಗ್ರಹಕ್ಕೆ ಬಂದು ಬೆಂಬಲ ಕೊಟ್ಟು ಸರ್ಕಾರಕ್ಕೆ ಅವರ ಮನದಾಳದ ಮಾತುಗಳನ್ನು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಪ್ರಯತ್ನವನ್ನು ಮಾನ್ಯ ಶಿವಾನಂದ ಪಾಟೀಲರು ಮಾಡಲಿ. ಯಾಕಂದರೆ ಜನಪ್ರತಿನಿಧಿಗಳೇ ಗಮನ ಕೊಡಬೇಕಾಗತ್ತೆ. ಆಗ ಅವರು ಪ್ರಯತ್ನ ಪಡಲಿ. ನಾನು ಸಂಬಂಧಪಟ್ಟಾಗಿ ಸರ್ಕಾರ ಗಮನ ಸೆಳೆಯುವಂಥ ಹಿನ್ನೆಲೆ ಒಳಗೆ ಪಶುಸಂಗೋಪನಾ ಸಚಿವರಾಗಿರ್ತಕ್ಕಂಥ ವೆಂಕಟೇಶ್ವರ ಜೊತೆಗೆ ನಾನು ಮಾತಾಡ್ತೀನಿ. ಮಾತಾಡಿ ಇದಕ್ಕೊಂದು ಪ್ಲ್ಯಾನ್ ಮಾಡೋ ಪ್ರಯತ್ನ ಎಲ್ಲರೂ ಕೂಡ್ಕೊಂಡು ಮಾಡೋಣ. ಒಟ್ಟಾರೆ ಜೋಡತ್ತು ಅಭಿಯಾನ ಅದು ಶಾಶ್ವತವಾಗಿ ಅದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಈ ರೀತಿಯಾಗಿರ್ತಕ್ಕಂಥ ಜಾಗೃತಿ ಮೂಡಿಸುವಂಥ ಹೋರಾಟವನ್ನು ಎಲ್ಲರೂ ಕೂಡ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಾನು ಇವತ್ತು ಮೊನ್ನೆನೇ ಬರಬೇಕಾಗಿತ್ತು, ಕಾರಣ ಅಂತ ನನಗೆ ಒತ್ತಡ ಇತ್ತು, ಬರಲಿಕ್ಕಾಗಲಿಲ್ಲ. ಹಾಗೆ ಇವತ್ತು ಬಂದು ನಮ್ಮ ಪಂಚಸೇನರು ಬೆಂಬಲ ಕೊಟ್ಟಿದ್ದಾರೆ, ನಮ್ಮ ಬಸವನ ಬಾಗೇವಾಡಿ ನಮ್ಮ ಸಮುದಾಯದ ಬಂಧುಗಳು ಬೆಂಬಲ ಕೊಟ್ಟಿದ್ದಾರೆ, ವಿಜಯಪುರದಲ್ಲಿ ಬೆಂಬಲ ಕೊಟ್ಟು ಎಲ್ಲ ಕಡೆ ಎಲ್ಲ ಅವೆಲ್ಲ ನಾವೆಲ್ಲ ಹೆಸರು ಮಾತ್ರ ಬೇರೆ ಬೇರೆ, ಅದು ನಾವೆಲ್ಲ ರೈತ ಕುಲದವರೇ ಅಂತ. ನಮ್ಮ ಧರ್ಮ ರೈತ ಧರ್ಮ, ನಮ್ಮ ದೇವರು ರೈತ, ನಮ್ಮ ಕುಲ ರೈತ ಕುಲ, ನಮ್ಮ ಸಂಪತ್ತು ಜೋಡೆತ್ತು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿಕೊಂಡು ಹೋರಾಟವನ್ನು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಜೈ ಜವಾನ್, ಜೈ ಕಿಸಾನ್, ಜೈ ನಂದಿ. ಶಮಿ.